ಎಲ್ಲರಿಗೂ ನಮಸ್ಕಾರ. ಡಿವೈನ್ ಗ್ರೇಸ್ ಬ್ಲೆಸ್ಸಿಂಗ್ಸ್ ನಿಮ್ಮೆಲ್ಲರಿಗೂ. ಯಾವುದಾದ್ರೂ ಒಂದು ಆಸೆನ ನೀವು ತುಂಬಾ ಟೈಟಾಗಿ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದೀರಾ? ಇವತ್ತಿನ ದಿನ ನಾನು ನಿಮಗೆ ಪವರ್ಫುಲ್ ಆಗಿರುವಂತ 15 ನಿಮಿಷದ್ದು ಲೆಟ್ಟಿಂಗ್ ಗೋ ರಿಚುವಲ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ರಿಚುವಲ್ನ ನಾನು ಮಾಡಿದಾಗ ನನ್ನ ಎನರ್ಜಿ ಬ್ಲಾಕ್ಸ್ ಎಲ್ಲ ಕ್ಲಿಯರ್ ಆಗಿ ಈಸಿಯಾಗಿ ಫ್ಲೋ ಆಗಕ್ಕೆ ಶುರುವಾಗಿ ನಾನು ಏನ್ ಡಿಸೈರ್ ಮಾಡ್ತಾ ಇದ್ದೆ ಆ ಡ್ರೀಮ್ಸ್ ಅನ್ನ, ಆ ಗೋಲ್ಸ್ ಅನ್ನ ನನಗೆ ರೀಚ್ ಆಗಕ್ಕೆ ಹೆಲ್ಪ್ ಆಯ್ತು. ಸೊ ಈ ಲೆಟ್ಟಿಂಗ್ ಗೋ ರಿಚುವಲ್ ಮಾಡೋದಕ್ಕೆ ನಿಮಗೆ ಒಂದು ಬುಕ್ ಬೇಕಾಗತ್ತೆ. ಯಾವ ತರ ಬುಕ್ ಇದೆ ನಿಮ್ಮ ಹತ್ರ ಅದನ್ನ ಯೂಸ್ ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಪೆನ್ ಬೇಕಾಗತ್ತೆ. ಈ ಲೆಟ್ಟಿಂಗ್ ಗೋನಲ್ಲಿ ಎರಡು ಆಕ್ಟಿವಿಟಿ ಮಾಡ್ತೀವಿ. ಸೊ ಒಂದು ಆಕ್ಟಿವಿಟಿಗೆ ನಿಮ್ಗೆ ಬ್ಲ್ಯಾಕ್ ಕಲರ್ ಪೆನ್ ಬೇಕಾಗತ್ತೆ, ಇನ್ನೊಂದು ಆಕ್ಟಿವಿಟಿಗೆ ರೆಡ್, ಗ್ರೀನು, ಬ್ಲೂ ಯಾವ್ದು ಬೇಕಾದ್ರೂ ತಗೊಳ್ಬೋದು. ಆಮೇಲೆ ಕ್ರಿಸ್ಟಲ್, ನಿಮ್ಮ ಹತ್ರ ಯಾವ್ದಾದ್ರು ಒಂದು ಕ್ರಿಸ್ಟಲ್ ಇದ್ರೆ ಆ ಕ್ರಿಸ್ಟಲ್ ಅನ್ನ ತಗೊಳ್ಬೋದು. ಇಲ್ಲ ಯಾವ್ದು ಕ್ರಿಸ್ಟಲ್ಸ್ ನಿಮ್ಮ ಹತ್ರ ಇಲ್ಲ ಅಂತಂದ್ರೆ ನೀವ್ ಎಲ್ಲಿಗಾದ್ರೂ ವಾಕಿಂಗ್ ಹೋಗಿದ್ದಾಗ ಯಾವ್ದಾದ್ರು ಒಂದು ಕಲ್ಲನ್ನ ತಗೊಳ್ಳಿ, ಚಿಕ್ಕದಾಗಿರ್ಲಿ ಅಷ್ಟೇ, ತುಂಬಾ ದೊಡ್ಡದಾಗಿರ್ಬಾರ್ದು. ಆದಷ್ಟು ನೋಡಿ ಫ್ಲಾಟ್ ಆಗಿರೋದು, ಸ್ವಲ್ಪ ನಿಮ್ಗೆ ಅದ್ ನೋಡಿದ ತಕ್ಷಣನೇ ಅಟ್ರಾಕ್ಟ್ ಆಗ್ತಾ ಇದ್ದೀರಾ, ಕಲ್ಲು ಕೂಡ ತಗೊಳ್ಬೋದು. ಇಲ್ಲ ಅಂತಂದ್ರೆ ನಿಮ್ ಮನೇಲಿ ಯಾವ್ದಾದ್ರೂ ಆಬ್ಜೆಕ್ಟ್ ನಿಮಗೆ ಇಷ್ಟ ಇರುವಂತದ್ದು, ಸಣ್ಣದಾಗಿರುವಂತದ್ದು, ಆ ಆಬ್ಜೆಕ್ಟ್ ಅನ್ನ ತಗೊಂಡ್ರು ಕೂಡ ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಒಂದ್ ಯಾವ್ದಾದ್ರು ಕ್ವಯಟ್ ಆಗಿರುವಂತ ಒಂದು ಜಾಗದಲ್ಲಿ ಕೂತ್ಕೊಳ್ಳಿ. ಈ ಲೆಟ್ಟಿಂಗ್ ಗೋ ಅನ್ನೋದು ನಮ್ಮ ಡಿಸೈರ್ಸ್ ಅನ್ನ, ನಮ್ಮ ಗೋಲ್ಸ್ ಅನ್ನ ಬಿಟ್ಟು ಬಿಡೋದು ಅಂತ ಅರ್ಥ ಅಲ್ಲ. ಸೊ ಇದು ಟ್ರಸ್ಟ್ ಮಾಡೋದು ಆ ಯೂನಿವರ್ಸ್ ಅಲ್ಲಿ, ಆ ಹೈಯರ್ ಸೆಲ್ಫ್ ಅಲ್ಲಿ. ಆಮೇಲೆ ನಾವ್ ಯಾವಾಗ ಟ್ರಸ್ಟ್ ಮಾಡ್ತೀವಿ ಆವಾಗ ಮ್ಯಾಜಿಕ್ ಆಗಕ್ಕೆ ಶುರುವಾಗತ್ತೆ ನಮ್ಮ ಲೈಫ್ನಲ್ಲಿ. ನಿಮಗೆ ಪರ್ಫೆಕ್ಟ್ ಟೈಮ್ ಅಲ್ಲಿ, ಪರ್ಫೆಕ್ಟ್ ರೀತಿನಲ್ಲಿ, ಗ್ರೇಸ್ಫುಲ್ ಆಗಿ ನೀವ್ ಅನ್ಕೊಂಡಿರೋ ಆಸೆನ ನಿಮಗೆ ತಂದ್ಕೊಡ್ತಾ ಇದೆ ಅನ್ನೋ ಮೆಸೇಜಸ್ಗಳು ಬರಕ್ ಶುರುವಾಗತ್ತೆ ನಿಮಗೆ ಈ ಲೆಟ್ಟಿಂಗ್ ಗೋ ರಿಚುವಲ್ ಮಾಡಿದಾಗ. ಸೊ ಈಗ ಲೆಟ್ಟಿಂಗ್ ಗೋ ರಿಚುವಲ್ ಸ್ಟಾರ್ಟ್ ಮಾಡೋಣ. ಸೊ ಇದಕ್ಕೆ ನಿಮಗೆ ಏನ್ ಬೇಕಾಗುತ್ತೆ, ಯಾವ್ದಾದ್ರು ಒಂದು ಕ್ಯಾಂಡಲ್ ಹಚ್ಚಿ, ಇಲ್ಲ ಒಂದು ದೀಪ ಹಚ್ಚಿ, ಕಾಮ್ ಆಗಿರುವಂತ ಒಂದ್ ಜಾಗದಲ್ಲಿ ಕೂತ್ಕೊಳ್ಳಿ. ಯಾವ ಟೈಮಲ್ಲಿ ಬೇಕಾದ್ರೂ ಈ ರಿಚುವಲ್ನ ನೀವು ಮಾಡ್ಬೋದು. ಇವಾಗ ಫಸ್ಟ್ ನಾವು ಡೀಪ್ ಬ್ರೀತ್ ಮಾಡ್ತೀವಿ. ಕಣ್ಮುಚ್ಚಿ, ಆಮೇಲೆ ನಿಮ್ಮ ಅಂಗೈಯನ್ನ ಈ ತರ ನಿಮ್ಮ ತೊಡೆ ಮೇಲೆ ಇಟ್ಕೊಳ್ಳಿ. ಕಂಫರ್ಟೇಬಲ್ ಆಗಿ ಕುತ್ಕೊಳ್ಳಿ. ಬ್ಯಾಕ್ ಸ್ಟ್ರೈಟ್ ಆಗಿರ್ಬೇಕು. ಯಾವಾಗ್ಲೇ ಯಾವುದೇ ಒಂದು ರಿಚುವಲ್ ಮಾಡ್ತೀವಿ ಅಂತಂದ್ರು ಬ್ಯಾಕ್ ಸ್ಟ್ರೈಟ್ ಆಗಿರೋದು ತುಂಬಾ ಇಂಪಾರ್ಟೆಂಟು. ಸೊ ನಮ್ಮ ಎನರ್ಜಿ ಸೆಂಟರ್ಸ್ ಓಪನ್ ಅಪ್ ಆಗತ್ತೆ, ಮತ್ತೆ ಎನರ್ಜಿ ಫ್ಲೋ ಆಗಕ್ಕೆ ತುಂಬಾ ಈಸಿ ಆಗತ್ತೆ. ಸೊ ಕಣ್ಮುಚ್ಚಿ ಡೀಪ್ ಬ್ರೀತ್ ತಗೊಳ್ಳಿ, ಹೋಲ್ಡ್ ಮಾಡಿ, ಬಾಯಿಂದ ಉಸಿರು ಬಿಡಬೇಕು.
ಈಗ ನಿಮ್ಮ ಬಾಡಿನಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಅನ್ಸ್ತಾ ಇರ್ಬೋದು. ಯಾವಾಗ ನೀವು ಆ ಭಯದಿಂದ ನಿಮ್ಮ ಡ್ರೀಮ್ಸ್ ಬಗ್ಗೆ, ನಿಮ್ಮ ಆಸೆಗಳ ಬಗ್ಗೆ ನೀವು ಥಿಂಕ್ ಮಾಡ್ತೀರಾ, ಯಾವಾಗ ನಿಮಗೆ ಆ ಹೆದರಿಕೆ ಇರುತ್ತೆ, ಆ ಅಂಜಿಕೆ ಇರುತ್ತೆ, ಅಯ್ಯೋ ಇದಾಗತ್ತೋ ಇಲ್ವೋ, ಇದು ನಂಗೆ ನಿಜವಾಗ್ಲೂ ಆಗ್ಲೇಬೇಕಲ್ವಾ, ಆ ಥರದ್ದೆಲ್ಲ ಫೀಲಿಂಗ್ ಬಂದಾಗ ಏನಾಗುತ್ತೆ, ತಲೆ ಎಲ್ಲ ತುಂಬಾ ನೋವು ಬಂದಂಗಾಗತ್ತೆ, ಕತ್ತು ನೋವು ಬರಕ್ ಶುರುವಾಗತ್ತೆ, ಶೋಲ್ಡರ್ಸ್ ನೋವು ಬರಕ್ ಶುರುವಾಗತ್ತೆ, ಮತ್ತೆ ನಿಮ್ ಹೋಲ್ ಬಾಡಿ ಒಂಥರ ಟೈಟ್ ಆಗಿದ್ದಂಗೆ ಫೀಲ್ ಆಗಕ್ ಶುರುವಾಗತ್ತೆ. ಸೊ ಅದೆಲ್ಲ ಏನ್ ಅರ್ಥ ಅಂತಂದ್ರೆ ನಿಮಗೆ ಭಯ ಇದೆ, ಅಂಜಿಕೆ ಇದೆ, ಈ ನಿಮ್ಮ ಡ್ರೀಮ್ಸು, ಈ ನಿಮ್ಮ ಗೋಲ್ಸು ನೀವು ರೀಚ್ ಆಗಲ್ಲ ಅಂತ. ಸೊ ಅಂತ ಟೈಮಲ್ಲೇನೆ ನಾವು ಈ ಲೆಟ್ಟಿಂಗ್ ಗೋ ರಿಚುವಲ್ ಮಾಡ್ಬೇಕಾಗಿರೋದು. ಸೊ ನೀವೇ ಯೋಚನೆ ಮಾಡಿ, ಏನಾದ್ರೂ ಒಂದು ಕೈನಲ್ಲಿ ಇಟ್ಕೊಂಡಾಗ ಒಂಥರ ಮುಷ್ಟಿ ಇಟ್ಕೊಂಡಾಗ ಹೇಗಾಗುತ್ತೆ? ಸೊ ನಿಮ್ ಫುಲ್ ಬಾಡಿ ಎಲ್ಲ ಒಂಥರ ಸ್ಟ್ರೆಸ್ ಆದಂಗೆ, ಟೆನ್ಷನ್ ಆದಂಗೆ ಆಗುತ್ತಲ್ಲ. ಅದೇ ಕೈಯನ್ನ ಈ ತರ ಓಪನ್ ಆಗಿ ಇಟ್ಕೊಳ್ಳಿ. ಸೊ ಆವಾಗ ನಿಮ್ಮ ಬಾಡಿ ಹೇಗ್ ಫೀಲ್ ಆಗುತ್ತೆ ಅಂತ ನೋಡಿ. ಸೊ ಆವಾಗ ನೀವೇ ನೋಡ್ತೀರಾ, ಬಾಡಿ ಎಲ್ಲ ಒಂಥರ ತುಂಬಾ ಲೈಟ್ ಆಗಿ, ಏನು ಇಲ್ಲ, ಆರಾಮಾಗಿ ರಿಲ್ಯಾಕ್ಸ್ ಆಗಿರೋ ತರ ಅನ್ಸುತ್ತಲ್ವಾ. ನಾವು ನಮ್ಮ ಡಿಸೈರ್ಸ್ ನ, ನಮ್ಮ ಗೋಲ್ಸ್ ಅನ್ನ ಅಚೀವ್ ಮಾಡೋದಿಕ್ಕೆ ಹೆದರಿಕೆಯಿಂದ ಇದ್ದಾಗ ಬಾಡಿ ಫುಲ್ ಟೆನ್ಸ್ ಆಗುತ್ತೆ. ಅದೇ ಕೂಲ್ ಆಗಿ, ಕಾಮ್ ಆಗಿ, let go ಮಾಡಿ ಈಸಿಯಾಗಿದ್ದಾಗ ನಮ್ಮ ಬಾಡಿನಲ್ಲಿ ಅದು ಫೀಲ್ ಆಗುತ್ತೆ. ಎರಡು ಕೈಗಳನ್ನು ನಿಮ್ಮ ಎದೆ ಮೇಲೆ ಇಟ್ಕೊಂಡು ಫೀಲ್ ಮಾಡಿ, ನೀವು ರಿಲ್ಯಾಕ್ಸ್ ಫೀಲ್ ಮಾಡ್ತಾ ಇರ್ತೀರಾ. ಇಲ್ಲ ನಿಮಗೆ ಇನ್ನೂ ರಿಲ್ಯಾಕ್ಸ್ ಫೀಲ್ ಆಗ್ತಾ ಇಲ್ಲ ಅಂತಂದ್ರೆ ಇನ್ನ ಒಂದ್ 2-3 ಸಲ ಡೀಪ್ ಬ್ರೀತಿಂಗ್ ಮಾಡಿ. ಈಗ ನೀವು ಒಂದು ಬುಕ್ ತಗೊಳ್ಳಿ, ಆ ಬುಕ್ಕಲ್ಲಿ ಒಂದು ಪೇಜ್ ಅನ್ನ ಹರ್ಕೊಳ್ಳಿ. ಹರ್ದ್ಬಿಟ್ಟು ಬ್ಲ್ಯಾಕ್ ಕಲರ್ ಪೆನ್ ತಗೊಂಡಿದ್ದೀರಲ್ಲ, ಆ ಬ್ಲ್ಯಾಕ್ ಕಲರ್ ಪೆನ್ ಅಲ್ಲಿ ನೀವು ಈಗ ಈ ಪೇಪರ್ ಅಲ್ಲಿ ನಿಮ್ಮ ಆಸೆಗಳನ್ನ ಬರೀತೀರಾ. ಆಸೆಗಳು ಅಂತಂದ್ರೆ ನೀವ್ ಏನ್ ಮ್ಯಾನಿಫೆಸ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅದಲ್ಲ, ಯಾವ್ದು ನಿಮಗೆ ಹೆದ್ರಿಕೆ ಕೊಡುತ್ತೆ, ಯಾವ್ದು ನಿಮಗೆ ಅಂಜಿಕೆ ಕೊಡುತ್ತೆ, ಯಾವ್ದ್ರಿಂದ ನಿಮ್ಗೆ ಭಯ ಆಗ್ತಾ ಇರತ್ತೆ ಅದನ್ನ ಬರೀತೀರಾ. ಇವಾಗ ನೀವು ಬರೀತೀರಾ, ಏನ್ ಆಗ್ಬಿಡುತ್ತೆ ಅಕಸ್ಮಾತ್ ನಾನು ಈ ಗೋಲನ್ ರೀಚ್ ಆಗಿಲ್ಲ ಅಂತಂದ್ರೆ, ಯಾಕೆ ನನಗೆ ಇದು ಬೇಕೇ ಬೇಕು ಅಂತ ಅನ್ಕೊಂಡು ಅನ್ನಿಸ್ತಾ ಇದೆ, ಅದನ್ನ ಬರೀ. ಸೊ ಈಗ ಬರೆಯುವಾಗ ಮಾತ್ರ ನಿಮ್ಮ ಏನ್ ಎಮೋಷನ್ಸ್ ಇದೆ ಎಲ್ಲಾನು ಹೊರಗಾಕ್ಬೇಕು, ಯಾವ್ದನ್ನು ಹೈಡ್ ಮಾಡಬೇಡಿ. ಸೊ ಇದನ್ನೇನ್ ನೀವು ಯಾರಿಗೂ ತೋರ್ಸಲ್ಲ, ಯಾರು ಓದ್ಬೇಕು ಅಂತಿಲ್ಲ, ನೀವು ಕೂಡ ಇದನ್ನ ಓದಲ್ಲ. ಸೊ ಅದರಿಂದ ಏನೆಲ್ಲ ಮನ್ಸಿಗೆ ಬರುತ್ತೆ, ಯಾವ ತರ ಹೆದರಿಕೆ ಇದೆ, ಯಾವ ತರ ಕೋಪ ಇದೆ, ಯಾವ ತರ ಬೇಜಾರಿದೆ, ಅದನ್ನೆಲ್ಲ ಬರೀರಿ. ಯಾವ ತರದಲ್ಲಿ ಬೇಕಾದ್ರೂ ಬರೀರಿ ನೀವು. ಎಲ್ಲಾನು ನಿಮ್ಮ ಮನಸ್ಸಿಂದ ಹೊರಗೆ ಆ ಪೇಪರ್ ಮೇಲೆ ಬರ್ಬೇಕು. ಅದಕ್ಕೋಸ್ಕರ ನಾವು ಬ್ಲ್ಯಾಕ್ ಕಲರ್ ಪೆನ್ ಯೂಸ್ ಮಾಡ್ತೀವಿ. ಯಾಕಂದ್ರೆ ಬ್ಲ್ಯಾಕ್ ಅಂತಂದ್ರೆ ಫಿಯರ್ಗೂ ಕೂಡ ರಿಲೇಟ್ ಆಗಿರತ್ತಲ್ವಾ. ಸೊ ಅದರಿಂದ ಬ್ಲ್ಯಾಕ್ ಕಲರ್ ಪೆನ್ ಅಲ್ಲಿ ಬರ್ದಾಗ ಎಲ್ಲ ನೆಗೆಟಿವಿಟಿನೂ ತಗೊಳತ್ತೆ. ಸೊ ಈಗ ಎಲ್ಲ ಬರ್ದಾದ್ಮೇಲೆ ನಿಮ್ಮನೇಲಿ ಸೇಫ್ ಆಗಿ ಇದನ್ನ ಸುಡಕ್ಕೆ ಅನುಕೂಲ ಇದ್ರೆ ಸುಡ್ಬೋದು. ಅಕಸ್ಮಾತ್ ನಿಮಗೆ ಸೇಫ್ ಆಗಿ ಸುಡಕ್ಕೆ ಅನುಕೂಲ ಇಲ್ಲ ಅಂದಾಗ ಇದನ್ನ ಹರಿದು ಬಿಡಿ, ಸಣ್ಣ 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 ಪೀಸ್ ಮಾಡ್ಬಿಟ್ಟು ಇದನ್ನ ನೀವು ಹರಿಯುವಾಗ ನಿಮ್ಮ ಅಂಜಿಕೆ, ನಿಮ್ಮ ಭಯ, ನಿಮ್ಮ ಕೋಪ, ಎಲ್ಲ ಹೆದರಿಕೆ, ಅದೆಲ್ಲ ಏನೇನಿದೆ, ಆ ನೆಗೆಟಿವ್ ಫೀಲಿಂಗ್ಸ್ ಎಲ್ಲ ಹೋಗ್ತಾ ಇದೆ ಅಂತ ಅನ್ಕೊಂಡು ನೀವು ವಿಜುವಲೈಸ್ ಮಾಡ್ತಾ ಹರಿಬೇಕು. ಆಮೇಲಿಂದ ಅದನ್ನ ಡಸ್ಟ್ಬಿನ್ ಅಲ್ಲಿ ಬಿಸಾಕ್ಬಿಡಿ. ಇವಾಗ ನೀವು ಸುಟ್ಟಿದ್ದೀರಾ ಅಂತಂದ್ರೆ ಸುಟ್ಟಿರೋ ಆ ಬೂದಿ ಇರುತ್ತಲ್ಲ, ಅದನ್ನ ನೀವು ಫ್ಲಶ್ ಮಾಡಿದ್ರು ಆಯ್ತು ಟಾಯ್ಲೆಟ್ ಅಲ್ಲಿ. ನನಗೆ ಇಲ್ಲಿ ವುಡನ್ ಹೌಸ್ ಅಲ್ವಾ ನಮ್ದು, ಸೊ ಅದರಿಂದ ನಾನು ಇಲ್ಲಿ ಏನು ಆ ತರ ಸುಡಕ್ಕಾಗಲ್ಲ. ಮೊದಲು ನಮ್ದು ಫೈರ್ ಪ್ಲೇಸ್ ಇತ್ತು, ಸೊ ಅವಾಗ ಫೈರ್ ಪ್ಲೇಸ್ ಅಲ್ಲಿ ಹಾಕಿ ಸುಡ್ತಾ ಇದ್ದೆ. ಬಟ್ ಈಗ ನಾವು ಫೈರ್ ಪ್ಲೇಸ್ ತೆಗೆದ್ಬಿಟ್ಟಿದೀವಿ, ಸೊ ಅದರಿಂದ ನಾನು ಹರಿದ್ಬಿಟ್ಟು ಅದನ್ನ ಬಿಸಾಕ್ಬಿಡ್ತೀನಿ. ಸೊ ಇದಾದ್ಮೇಲೆ ನೀವೇನ್ ಮಾಡ್ತೀರಾ, ಹೋಗ್ಬಿಟ್ಟು ಚೆನ್ನಾಗಿ ಕೈ ಮತ್ತೆ ಕಾಲು ತೊಳ್ಕೊಂಡ್ ಬರ್ತೀರಾ, ಬಂದು ಕೂತ್ಕೊಳ್ತೀರಾ. ಈಗ ನೀವು ಬುಕ್ಕಲ್ಲಿ ಒಂದು ಫ್ರೆಶ್ ಆಗಿರೋ ಪೇಜ್ ತಗೊಳ್ತೀರಾ. ಈವಾಗ ನೀವು red colour pen, green colour pen ಅಥವಾ ಬ್ಲೂ ಕಲರ್ ಪೆನ್ನು, ಯಾವ ಕಲರ್ ಪೆನ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವು ರಿಲೇಶನ್ಶಿಪ್ ಎಲ್ಲ ಚೆನ್ನಾಗಾಗ್ಲಿ ಅಂತ ಏನಾದ್ರು ಡಿಸೈರ್ ಮಾಡ್ತಾ ಇದ್ದೀರಾ ಅಂದಾಗ ರೆಡ್ ಕಲರ್ ಪೆನ್ ಯೂಸ್ ಮಾಡ್ಬೋದು, ಗ್ರೀನ್ ಕಲರ್ ಪೆನ್ ಯೂಸ್ ಮಾಡ್ಬೋದು. ಮನಿ ರಿಲೇಟೆಡ್ ಅಥವಾ ಜಾಬ್ ರಿಲೇಟೆಡ್ ನೀವೇನಾದ್ರೂ ಡಿಸೈರ್ನ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂದಾಗ ಗ್ರೀನ್ ಕಲರ್ ಪೆನ್ ಯೂಸ್ ಮಾಡಿ. ಇಲ್ಲ ಅಂತಂದ್ರೆ ರೆಡ್, ಗ್ರೀನು, ಬ್ಲೂ ಯಾವ ಕಲರ್ ಪೆನ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಸೊ ಗ್ರೀನ್ ಅನ್ನೋದು ಗ್ರೋತ್ ಅಲ್ವಾ, ಇವಾಗ ಮರ ಗಿಡ ಎಲ್ಲ ಬೆಳೆಯತ್ತಲ್ವಾ, ಸೊ ಗ್ರೀನ್ ಅನ್ನೋದು ಗ್ರೋತ್ ಆದ್ರಿಂದ ಫೈನಾನ್ಷಿಯಲ್ಲು ಮತ್ತೆ ಜಾಬು ಅಂತದೆಲ್ಲ ರಿಲೇಟೆಡ್ ಇದ್ದಾಗ ಗ್ರೋತ್ಗೆ ರಿಲೇಟೆಡ್ ಆಗಿರುವಂತ ಕಲರ್ ಅನ್ನ ಯೂಸ್ ಮಾಡಬೇಕು. ಇದು ಕಲರ್ ಥೆರಪಿ ಕೂಡ ಹೇಳ್ತಾರೆ. ಸೊ ಫ್ರೆಶ್ ಪೇಜ್ ಅಲ್ಲಿ ನೀವು ಬರೀತೀರಾ, "Even though I desire this deeply, I now release all fear, pressure and urgency around it. I trust that the universe knows exactly what to do and when. I allow this or something better to flow towards me." ನೀವು ಕನ್ನಡದಲ್ಲಿ ಬರಿಬೋದು, ಇಂಗ್ಲಿಷಲ್ಲಿ ಬರಿಬೋದು, ಯಾವ ಲ್ಯಾಂಗ್ವೇಜ್ ಅಲ್ಲಿ ಬೇಕಾದ್ರೂ ಬರಿಬೋದು. ಕನ್ನಡದಲ್ಲಿ ಹೇಳ್ತೀನಿ. ನನಗೆ ಈ ಆಸೆ ತುಂಬಾನೇ ಬೇಕಾಗಿದೆ, ನನ್ನ ಈ ಡ್ರೀಮ್ಸು ನಾನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ತುಂಬಾ ಆಸೆ ಪಡ್ತಾ ಇದ್ದೀನಿ. ನನ್ನಲ್ಲಿರೋ ಆ ಭಯ, ಆ ಅಂಜಿಕೆ, ಆ ಒತ್ತಡ, ಅರ್ಜೆಂಟಾಗಿ ಇವಾಗ್ಲೇ ಆಗ್ಲಿ ಅನ್ನೋ ಅಂತ ಒಂದು ಆಸೆ. ಸೊ ನಾನು ಆ ಯೂನಿವರ್ಸು, ಆ ಡಿವೈನ್ ಅಲ್ಲಿ ನಾನಿವಾಗ ನಂಬಿಕೆ ಇಟ್ಟಿದ್ದೀನಿ. ಯೂನಿವರ್ಸು, ಆ ಡಿವೈನು ನನ್ನ ಆಸೆಗಳನ್ನೆಲ್ಲ ಕರೆಕ್ಟ್ ಟೈಮಿಗೆ, ಪರ್ಫೆಕ್ಟ್ ಆಗಿರೋ ಅಂತ ಟೈಮಲ್ಲಿ, ಪರ್ಫೆಕ್ಟ್ ಆಗಿರೋ ಅಂತ ಪ್ಲೇಸ್ ಅಲ್ಲಿ ಗ್ರೇಸ್ಫುಲಿ ನನಗೆ ತಂದ್ಕೊಡ್ತಾ ಇದೆ. ನಾನು ಇದನ್ನ ಅಥವಾ ಇದಕ್ಕಿಂತ ಬೆಟರ್ ಆಗಿರೋ ಅಂಥದನ್ನ ನನ್ನ ಜೀವನದಲ್ಲಿ ನಾನು ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ ಅಂತ ಬರೀತೀರಾ. ಆಮೇಲಿಂದ ಈ ಅಫರ್ಮೇಷನ್ಸ್ನ ನಿಧಾನಕ್ಕೆ ನೀವು ಹೇಳ್ತೀರಾ. I trust The timing of my life. I release control and welcome peace. I let go of the how and receive miracles. Don't chase, I attract. I am safe to surrender. ಈ ಅಫರ್ಮೇಷನ್ಸು ನಿಮ್ಮ ಬಾಡಿನಲ್ಲಿ ಸಿಂಕ್ ಇನ್ ಆಗ್ತಾ ಇದೆ ಅನ್ನೋ ಥರದಲ್ಲಿ ಫೀಲ್ ಮಾಡಿ. ನಾನು ಆ ಡಿವೈನ್, ಆ ಯೂನಿವರ್ಸಿಂದು ಟೈಮಿಂಗ್ಸ್ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀನಿ. ನಾನು ಕಂಟ್ರೋಲ್ ಮಾಡೋ ಅಂತ ಭಾವನೆಯನ್ನ ಬಿಟ್ಟು ಶಾಂತಿನ ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ನಾನು ಹೇಗೆ ಆಗತ್ತೆ ಇದು, ಯಾವಾಗ ಆಗತ್ತೆ ಇದು ಅನ್ನೋ ಪ್ರಶ್ನೆ ಬಿಟ್ಟು ಮಿರಾಕಲ್ನ ನಾನು ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ಆ ಅದ್ಭುತನ ನಾನು ರಿಸೀವ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಬೆನ್ನಿಂದೆ ಹತ್ತಿಲ್ಲ, ನಾನು ಅದನ್ನ ಅಟ್ರಾಕ್ಟ್ ಮಾಡ್ತಾ ಇದ್ದೀನಿ. ನಾನೀಗ ಸೇಫ್ ಆಗಿದ್ದೀನಿ. ಈಗ ಕಣ್ಣು ಮುಚ್ಕೊಂಡು ಎರಡು ಕೈಗಳನ್ನು ನಿಮ್ಮ ಎದೆ ಮೇಲೆ ಇಟ್ಕೊಂಡು ನೀವು ಏನು ಆಸೆ ಪಡ್ತಾ ಇದ್ದೀರಾ ಅದು ಆಲ್ರೆಡಿ ನಿಮ್ಮ ಜೀವನದಲ್ಲಿ ಇದೆ ಅಂತ ಹೇಳಿ ವಿಜುವಲೈಸ್ ಮಾಡಿ. ನೀವು ಅದ್ರ ಹಿಂದೆ ಓಡ್ತಾ ಇಲ್ಲ, ಅದೇ ನಿಮ್ಮ ಹತ್ರ ಬಂದಿದೆ. ಈಗ ನೀವದು ಪಡೆದಾಗ ತುಂಬ ಕಾಮ್ ಆಗಿದ್ದೀರಾ, ಪೀಸ್ಫುಲ್ ಆಗಿದ್ದೀರಾ, ಸಂತೋಷವಾಗಿದ್ದೀರಾ. ಅದನ್ನ ವಿಜುವಲೈಸ್ ಮಾಡಿ, ಫೀಲ್ ಮಾಡಿ, ವಿಜುವಲೈಸ್ ಮಾಡಿ. ಖುಷಿ ಖುಷಿಯಾಗಿರೋದು, ನಗ್ತಾ ನಗ್ತಾ ಇದ್ದೀರಾ, ಸಂತೋಷದಿಂದ ನೀವು ಜೀವನ ನಡೆಸ್ತಾ ಇದ್ದೀರಾ. It is done, it is done, it is done ಅಂತ ಹೇಳಿ ಖುಷಿಯಾಗಿ ಸ್ಮೈಲ್ ಮಾಡಿ. ಯಾವ ಥರವಾದ ಚಿಂತೆನೂ ಇಲ್ಲ, ಬರೀ ಟ್ರಸ್ಟ್ ಮಾಡ್ತಾ ಇದ್ದೀರಾ, ನಂಬಿಕೆ ಇಟ್ಟಿದ್ದೀರಾ ಡಿವೈನ್ ಮೇಲೆ, ಆ ಯೂನಿವರ್ಸ್ ಮೇಲೆ. ಸೊ ಅದೇ ಫ್ರೀಕ್ವೆನ್ಸಿ ಮಿರಾಕಲ್ಗಳನ್ನ, ಮ್ಯಾಜಿಕ್ಗಳನ್ನ ಅಟ್ರಾಕ್ಟ್ ಮಾಡುತ್ತೆ. ಈ ರಿಚುವಲ್ನ ನಾನ್ ಮಾಡಿದಾಗ ನನಗೂ ಅಷ್ಟೇನೆ ತುಂಬಾನೇ ಪೀಸ್ಫುಲ್ ಆಯ್ತು, ತುಂಬಾನೇ ಕಾಮ್ ಆಯ್ತು. ನೀವ್ ಯಾರಾದ್ರೂ ಈ ತರ ಟೆನ್ಷನ್ನು, ಈ ತರ ಕೋಪ, ಈ ತರ ಬೇಜಾರು ನಿಮ್ಮ ಜೀವನದಲ್ಲಿ ಏನೋ ನಡೀತಾ ಇದೆ ಅಂತಂದ್ರೆ ಈ ರಿಚುವಲ್ನ ಮಾಡಿ ಆಮೇಲೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಹೇಗೆ ಫೀಲ್ ಆಯ್ತು ನಿಮಗೆ ಈ ರಿಚುವಲ್ನ ಮಾಡಿದಾಗ ಅಂತ ಕಾಮೆಂಟ್ ಸೆಕ್ಷನ್ ಅಲ್ಲಿ ನೀವು ಕಾಮೆಂಟ್ ಹಾಕಿದ್ರೆ ಬೇರೆಯವರಿಗೂ ಕೂಡ ಇದರಿಂದ ಇನ್ಸ್ಪೈರ್ ಆಗುತ್ತೆ, ಅವರು ಟ್ರಸ್ಟ್ ಮಾಡಕ್ ಶುರು ಮಾಡ್ತಾರೆ, ಎಸ್ ಮಾಡ್ಬೋದು ಅಂತ. Let go ritual ಮಾಡಿ ನನ್ನ ಟೆನ್ಷನ್ ಅನ್ನ ನಾನು ಕಮ್ಮಿ ಮಾಡ್ಕೊಂಡಿದ್ದೀನಿ ಅಂದ್ರೆ ನೀವೆಲ್ಲ ತುಂಬಾ ಬುದ್ಧಿವಂತರು, ನಿಮ್ ಕೈಲಂತೂ ಖಂಡಿತವಾಗ್ಲೂ ಇದು ಈಸಿ ಆಗಾಗತ್ತೆ. ಸೊ ಟ್ರಸ್ಟ್ ಮಾಡಿ ಆ ಯೂನಿವರ್ಸ್ ಅನ್ನ, ಸರೆಂಡರ್ ಮಾಡಿ, ಬಿಲೀವ್ ಮಾಡಿ, ಮ್ಯಾಜಿಕ್ ಆಗತ್ತೆ, ಮಿರಾಕಲ್ಸ್ ಆಗತ್ತೆ ಅಂತ. ಸೊ ನೀವ್ ಈ ಮ್ಯಾಜಿಕ್ ಅಲ್ಲಿ, ಈ ಪವರ್ಫುಲ್ ರಿಚುವಲ್ ಅಲ್ಲಿ ಬಿಲೀವ್ ಮಾಡ್ತೀರಾ ಅಂತಂದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ "I let go and trust the universe" ಅಂತ ಹಾಕಿ. ಇನ್ನೂ ಮ್ಯಾಜಿಕಲ್ ಆಗಿರುವಂತ ಮ್ಯಾನಿಫೆಸ್ಟೇಷನ್ ರಿಚುವಲ್ಸ್ ಬರ್ತಾ ಇದೆ. ಅಲ್ಲಿ ತನಕ Let go ಮಾಡಿ, ಟ್ರಸ್ಟ್ ಮಾಡಿ ಪ್ರೋಸೆಸ್ ಅಲ್ಲಿ, ಟ್ರಸ್ಟ್ ಮಾಡಿ ಮ್ಯಾಜಿಕ್ ಅಲ್ಲಿ, ಟ್ರಸ್ಟ್ ಮಾಡಿ ಯೂನಿವರ್ಸ್ ಅಲ್ಲಿ. ಸೊ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ನನ್ನ ಹೊಸ ಇನ್ಸ್ಟಾಗ್ರಾಮ್ ಅಕೌಂಟ್ Prerane-AnithaShastryಗೂ ಕೂಡ, ಅದನ್ನು ಕೂಡ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಫಾಲೋ ಮಾಡ್ಬೋದು. ಆದಷ್ಟು ಜನಕ್ಕೆ ಈ ವಿಡಿಯೋಸ್ಗಳನ್ನ ಶೇರ್ ಮಾಡಿ, ಅವರಿಗೂ ಸಬ್ಸ್ಕ್ರೈಬ್ ಮಾಡೋದಿಕ್ಕೆ ರಿಕ್ವೆಸ್ಟ್ ಮಾಡಿ. ಸೊ ನೀವೆಲ್ಲರೂ ಈ ಲೆಟ್ಟಿಂಗ್ ಗೋ ರಿಚುವಲ್ನ ಮಾಡಿ ಆ ಡಿವೈನ್ ಬ್ಲೆಸ್ಸಿಂಗ್ಸ್ನ ಪಡಿತೀರಾ, ಮತ್ತೆ ಮಿರಾಕಲ್ಸು ಮ್ಯಾಜಿಕ್ಕು ನಿಮ್ಮ ಜೀವನದಲ್ಲಿ ಆಗ್ತಾ ಇರುತ್ತೆ. ಆಮೇಲೆ ನಿಮಗೆಲ್ಲ ಯಾವಾಗ ಆ ಥರ ಹೆದರಿಕೆ ಆಗ್ತಾ ಇರುತ್ತೆ, ಅಂಜಿಕೆ ಆಗ್ತಾ ಇರುತ್ತೆ, ಆ ಥರದ್ದೆಲ್ಲ ನಿಮಗೆ ನೆಗೆಟಿವ್ ಎಮೋಷನ್ಸ್ ಯಾವಾಗ ಬರುತ್ತೆ, ಆವಾಗ ನಿಮ್ಮ ಹತ್ರ ಇರೋ ಕ್ರಿಸ್ಟಲ್ಸು ಇಲ್ಲ ಅಂತಂದ್ರೆ ಆ ಕಲ್ಲು ನೀವು ಯಾವ್ದನ್ನ ಸೆಲೆಕ್ಟ್ ಮಾಡಿರ್ತೀರಾ ವಾಕ್ ಹೋಗಿದ್ದಾಗ, ಆ ಕಲ್ಲನ್ನ ಇಟ್ಕೊಂಡು ಕೈಯಲ್ಲಿ ಕಣ್ಮುಚ್ಚಿ, ನಾನು ಆ ಯೂನಿವರ್ಸ್ ಅಲ್ಲಿ ಟ್ರಸ್ಟ್ ಮಾಡ್ತಾ ಇದ್ದೀನಿ, ಆ ಡಿವೈನ್ನ ಟ್ರಸ್ಟ್ ಮಾಡ್ತಾ ಇದ್ದೀನಿ, ನನ್ನಲ್ಲಿರೋ ಹೆದ್ರಿಕೆ ಅಂಜಿಕೆ ಅದನ್ನೆಲ್ಲ ನಾನು ಆ ಯೂನಿವರ್ಸಿಗೆ ಕೊಡ್ತಾ ಇದ್ದೀನಿ. ಯೂನಿವರ್ಸ್ ಇಂದ ನಾನು ಪವರ್ಫುಲ್ ಆಗಿರೋ ಅಂತ, ಮ್ಯಾಜಿಕಲ್ ಆಗಿರೋ ಅಂತ, ಮಿರಾಕಲ್ ಆಗಿರೋ ಅಂತ ಆ ಶಕ್ತಿನ ನಾನು ಪಡ್ಕೊಳ್ತಾ ಇದ್ದೀನಿ. ಗೈಡೆನ್ಸ್ ನನಗೆ ಸಿಗ್ತಾ ಇದೆ ಆ ಯೂನಿವರ್ಸ್ ಇಂದ, ಆ ಡಿವೈನ್ ಇಂದ. ನಾನು ಫುಲ್ಲಿ ಸರೆಂಡರ್ ಆಗ್ತಾ ಇದ್ದೀನಿ, let go ಮಾಡ್ತಾ ಇದ್ದೀನಿ, ಟ್ರಸ್ಟ್ ಮಾಡ್ತಾ ಇದ್ದೀನಿ ಪ್ರೋಸೆಸ್ನ. ಆ ಡಿವೈನು, ಆ ಯೂನಿವರ್ಸು ನನಗೆ ರೈಟ್ ಟೈಮಲ್ಲಿ, ರೈಟ್ ಜಾಗದಲ್ಲಿ ನನಗೆ ಬೇಕಾಗಿರುವಂಥ ನನ್ನ ಡಿಸೈರ್ಸು, ನನ್ನ ಡ್ರೀಮ್ಸ್ನ ಮ್ಯಾನಿಫೆಸ್ಟ್ ಮಾಡೋದಿಕ್ಕೆ ಬೇಕಾಗಿರೋ ಎಲ್ಲ ಜನರನ್ನ, ಎಲ್ಲ ಥಿಂಗ್ಸನ್ನ ತಂದು ಕೊಟ್ಟು ನನ್ನ ಆಸೆನ ಪೂರ್ತಿ ಮಾಡ್ತಾ ಇದೆ. Thank you, thank you, thank you ಅಂತ ಹೇಳಿ ಆ ಕಲ್ಲನ್ನ ಅಥವಾ ಕ್ರಿಸ್ಟಲ್ ಅನ್ನ ಒಂದ್ ಸ್ವಲ್ಪ ಹೊತ್ತು ನಿಮ್ ಕೈನಲ್ಲಿ ಇಟ್ಕೊಳ್ಳಿ. ಸೊ ಯಾವಾಗ ಯಾವಾಗೆಲ್ಲ ನಿಮಗೆ ಅಂಜಿಕೆ ಆಗುತ್ತೆ, ಯಾವಾಗ ಯಾವಾಗೆಲ್ಲ ನಿಮಗೆ ಒಂಥರ ನೆಗೆಟಿವ್ ಎಮೋಷನ್ಸ್ ಬರುತ್ತೆ, ಯಾವುದೇ ಒಂದಿರ್ಬೋದು ವಿಷಯದಲ್ಲಿ, ಅವಾಗೆಲ್ಲ ಆ ಟ್ರಸ್ಟ್ ಮಾಡಿರುವಂತ ಆ ಆಬ್ಜೆಕ್ಟ್ ಅನ್ನ ಅಥವಾ ಕ್ರಿಸ್ಟಲ್ ಅನ್ನ ಕೈಯಲ್ಲಿ ಇಟ್ಕೊಳ್ಳಿ. ತುಂಬಾ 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 ಎಫೆಕ್ಟಿವ್ ಆಗುತ್ತೆ, ನೀವೇ ನೋಡ್ತೀರಾ. ಯಾಕಂದ್ರೆ ಕ್ರಿಸ್ಟಲ್ ಅಲ್ಲಿ ತುಂಬಾ ಎನರ್ಜಿ ಇರುತ್ತೆ, ತುಂಬಾ ಪವರ್ಫುಲ್ ಇರುತ್ತೆ. ಅದು ನಿಮ್ಮ ನೆಗೆಟಿವ್ ಎನರ್ಜಿ ತಗೊಂಡು ನಿಮಗೆ ಅದ್ರದ್ದು ಪಾಸಿಟಿವ್ ಎನರ್ಜಿನ ಕೊಡತ್ತೆ. ಅದರಿಂದ ಎಲ್ಲರ ಮನೆಯಲ್ಲೂ ಯಾವ್ದಾದ್ರೂ ಒಂದು ಕ್ರಿಸ್ಟಲ್ ಅನ್ನ ಇಟ್ಕೊಂಡಿರ್ಲೇಬೇಕು ನೀವು. ಅಷ್ಟು ಎಫೆಕ್ಟಿವ್ ಆಗಿ ಆ ಕ್ರಿಸ್ಟಲ್ ನಿಮ್ಮ ಮನೆಗೆ, ನಿಮ್ಮ ಮನೇಲಿ ಇರೋರು ಎಲ್ಲರಿಗೂ ಪಾಸಿಟಿವ್ ಎನರ್ಜಿನ ತಂದು ಕೊಡ್ತಾ ಇರುತ್ತೆ. ಎವ್ರಿ ಫುಲ್ ಮೂನ್ ಡೇ ನಾನು ವಿಡಿಯೋಸ್ಗಳು ಹಾಕಿದ್ದೀನಿ, ಅದನ್ನ ವಾಚ್ ಮಾಡಿ. ಕ್ರಿಸ್ಟಲ್ ಅನ್ನ ಹೇಗೆ ಕ್ಲೀನ್ ಮಾಡೋದು, ಅದನ್ನ ಚಾರ್ಜ್ ಮಾಡೋದು ಹೇಗೆ, ಕ್ರಿಸ್ಟಲ್ಸ್ನ ಹೇಗೆ ಯೂಸ್ ಮಾಡೋದು ಅನ್ನೋದನ್ನ ಕೂಡ ನಾನು ಹೇಳ್ಕೊಟ್ಟಿದ್ದೀನಿ. ಅದನ್ನ ಯೂಸ್ ಮಾಡಿ. ಯಾವ್ದಾದ್ರು ಆಗ್ಲಿ, ಸಣ್ಣ ಕ್ರಿಸ್ಟಲ್ ಇದ್ರೂ ಪರವಾಗಿಲ್ಲ ನಿಮ್ಮ ಹತ್ರ, ಅದನ್ನ ಯೂಸ್ ಮಾಡ್ಕೊಳ್ಳಿ. ಸೊ ನಾನು ಆಗಸ್ಟ್ ಅಲ್ಲಿ ಇಂಡಿಯಾಕ್ ಬರ್ತಾ ಇದ್ದೀನಿ. ಆವಾಗ ಒಂದು ವರ್ಕ್ಶಾಪ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಎಲ್ಲರಿಗೂ.
ನಾನು ಮೊದಲು ಕೂಡ ಬಂದಾಗ ವರ್ಕ್ಶಾಪ್ಗಳು ಮಾಡಿದ್ದೀನಿ. ನನ್ನ ಕೋರ್ಸಸ್ನೆಲ್ಲ ನೀವು ಎಲ್ಲರೂ ತುಂಬಾ ಜನ ತಗೊಂಡಿದ್ದೀರಾ. ಸೊ ಇವಾಗ್ಲೂ ಕೂಡ ಅದನ್ನೆಲ್ಲ ಯೂಸ್ ಮಾಡ್ಕೊಳ್ತಾ ಇದ್ದೀರಾ. ಎಷ್ಟೊಂದು ಟೆಸ್ಟಿಮೋನಿಯಲ್ಸ್ ಇದೆ, ತುಂಬಾ ಚೆನ್ನಾಗಿದೆ ಕೋರ್ಸು, ತುಂಬಾ ಚೆನ್ನಾಗಿ ಅವ್ರ ಡ್ರೀಮ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಪಾಸಿಟಿವಿಟಿ ಬಂದಿದೆ ಅಂತ ಅನ್ಕೊಂಡು. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ವರ್ಕ್ಶಾಪಿಗೆ ಜಾಯಿನ್ ಆಗಕ್ಕೆ. ಸೊ ಈ ವರ್ಕ್ಶಾಪು ಆಲ್ಮೋಸ್ಟ್ 3 to 4 hours ಆಗತ್ತೆ. ಇದರಲ್ಲಿ ನಾವು ನೆಗೆಟಿವಿಟಿ ರಿಮೂವ್ ಮಾಡ್ತೀವಿ, ಪಾಸಿಟಿವಿಟಿ ತುಂಬ್ತೀವಿ, ಸುಮಾರು ರಿಚುವಲ್ಸ್ ಮಾಡ್ತೀವಿ, ಅಫರ್ಮೇಷನ್ಸ್ ಮಾಡ್ತೀವಿ, ಜರ್ನಲಿಂಗ್ ಮಾಡ್ತೀವಿ, ಡಿಕ್ಲೇರ್ ಟು the universe ಮಾಡ್ತೀವಿ, ಸುಮಾರು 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 ಟೆಕ್ನಿಕ್ಗಳು ಮಾಡ್ತೀವಿ. EFT ಅನ್ನೋ ಒಂದು ಟೆಕ್ನಿಕ್ ಇದೆ, ಅದನ್ನು ಕೂಡ ಈ ವರ್ಕ್ಶಾಪ್ ಅಲ್ಲಿ ನಾನು ಹೇಳ್ಕೊಡ್ತೀನಿ. ಅದು ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ರೀವೈರಿಂಗ್ ಮಾಡುತ್ತೆ. ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ರೀವೈರಿಂಗ್ ಆಗೋದು. ಆಮೇಲೆ ನಮ್ಮ ಚೈಲ್ಡ್ಹುಡ್ ಟ್ರಾಮಾ ಇರ್ಬೋದು, ಅದನ್ನು ನಾವು ರಿಲೀಸ್ ಮಾಡ್ತೀವಿ. ಸೊ ನೆಗೆಟಿವಿಟಿನೆಲ್ಲ ರಿಮೂವ್ ಮಾಡಿ ಪಾಸಿಟಿವಿಟಿ ಕಡೆಗೆ ಹೇಗೆ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ನಾವು ಚೇಂಜ್ ಮಾಡೋದು, ನನಗ್ ಗೊತ್ತಿರೋದು, ನಾನ್ ಯೂಸ್ ಮಾಡೋ ಅಂತ ಟೆಕ್ನಿಕ್ಸ್ ಗಳನ್ನೆಲ್ಲ ನಿಮ್ ಜೊತೆ ನಾನು ಶೇರ್ ಮಾಡ್ತೀನಿ. ಇದು 3ರಿಂದ 4 ಗಂಟೆ ಕಾಲ ಇರತ್ತೆ ಈ ವರ್ಕ್ಶಾಪ್. ಎಲ್ಲಿ ಇರತ್ತೆ, ಈ ವರ್ಕ್ಶಾಪಿಗೆ ಎಷ್ಟು ಚಾರ್ಜ್ ಆಗತ್ತೆ, ಅದನ್ನೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆಗ ನಾನು ಕ್ರಿಸ್ಟಲ್ಸ್ ಗಳನ್ನ ಕೂಡ ಇಲ್ಲಿಂದ ತಗೊಂಡ್ ಬರ್ತೀನಿ. ಸೊ ನಿಮಗೇನಾದ್ರು ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ನನಗೆ ಕ್ರಿಸ್ಟಲ್ ಬೇಕು ಅಂತ. ಸೊ ನಾನು ಕ್ರಿಸ್ಟಲ್ ತಗೊಂಡ್ ಬರ್ತೀನಿ. ನೀವು ಆ ಕ್ರಿಸ್ಟಲ್ಸ್ ನ ಪರ್ಚೇಸ್ ಮಾಡ್ಬೋದು ಅಲ್ಲಿ ವರ್ಕ್ಶಾಪಿಗೆ ಬಂದಾಗ. ಸೊ ಹೋಪ್ಫುಲಿ ತುಂಬಾ ಜನ ಈ ವರ್ಕ್ಶಾಪ್ ಅನ್ನ ಅಟೆಂಡ್ ಮಾಡಿ ಯೂಸ್ ಮಾಡ್ಕೊಳ್ತೀರಾ ಈ ವರ್ಕ್ಶಾಪ್ ಅನ್ನ. ಆಮೇಲೆ ನಿಮ್ಮ ಡಿಸೈರ್ಡ್ ಡ್ರೀಮ್ ಲೈಫ್ ಅನ್ನ ನೀವು ಲೀಡ್ ಮಾಡಕ್ಕೆ ಶುರು ಮಾಡ್ತೀರಾ. ಸೊ ಈ ವರ್ಕ್ಶಾಪ್ ಬಗ್ಗೆ ಇನ್ನೂ ಡೀಟೇಲ್ ಆಗಿ ನಾನು ಒಂದು ವಿಡಿಯೋ ಮಾಡ್ತೀನಿ. ಸೊ ಇಂಟ್ರೆಸ್ಟ್ ಇತ್ತು ಅಂತಂದ್ರೆ ವರ್ಕ್ಶಾಪ್ ಜಾಯಿನ್ ಆಗ್ತೀನಿ ಅನ್ನೋದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಸೊ ನಿಮಗೇನಾದ್ರು ಇಂಟ್ರೆಸ್ಟ್ ಇತ್ತು ಈ ವರ್ಕ್ಶಾಪಿಗೆ ಜಾಯಿನ್ ಆಗ್ಬೇಕು, ನಾನು ಇನ್ನೂ ತಿಳ್ಕೊಳ್ಬೇಕು, ಈ ನಾಲೆಡ್ಜ್ ಅನ್ನ ಜಾಸ್ತಿ ಗೈನ್ ಮಾಡಬೇಕು, ನನ್ನ ನೆಗೆಟಿವಿಟಿನೆಲ್ಲ ರಿಮೂವ್ ಮಾಡಿ ನಾನು ಪಾಸಿಟಿವಿಟಿ ಕಡೆಗೆ ಹೇಗೆ ಚೇಂಜ್ ಆಗ್ಬೋದು, ನನ್ನ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ನಾನು ರೀವೈರಿಂಗ್ ಮಾಡಿ, ಇದಕ್ಕೆ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಹೇಳ್ತಾರೆ. ಸೊ ರೀವೈರಿಂಗ್ ಮಾಡಿ ಹೇಗೆ ನಾನು ನನ್ನ ಜೀವನನ ಬೆಟರ್ ಮಾಡ್ಕೊಳ್ಬೋದು, ಸೊ ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಬೇಕು ಅಂತ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ವರ್ಕ್ಶಾಪ್ಗೆ ನಾನು ಜಾಯಿನ್ ಆಗ್ತೀನಿ ಅಂತ ಹೇಳಿ. ಸದ್ಯದಲ್ಲೇ ನಾನು ಅದ್ರ ಬಗ್ಗೆ ತುಂಬಾ ಡೀಟೇಲ್ಸ್ ಕೊಡ್ತೀನಿ. So thank you, thank you, thank you, thank you to each and every one. ಯಾರೆಲ್ಲ ನನ್ನ ವಿಡಿಯೋಸ್ ವಾಚ್ ಮಾಡ್ತೀರಾ, ಯಾರೆಲ್ಲ ನನ್ನ ಕೋರ್ಸಸ್ ತಗೊಂಡು ಅದರಿಂದ ಬೆನಿಫಿಟ್ಸ್ ಪಡ್ತಿದ್ದೀರಾ, ಯಾರೆಲ್ಲ ಕ್ರಿಸ್ಟಲ್ಸ್ ನ ಪರ್ಚೇಸ್ ಮಾಡಿದ್ದೀರಾ ನನ್ನಿಂದ, ಅವರಿಗೆ ಆ ಕ್ರಿಸ್ಟಲ್ಸ್ ಇಂದ ಎಷ್ಟು ಒಳ್ಳೇದಾಗಿದೆ. ಸೊ ಎಲ್ಲರಿಗೂ thank you, thank you, thank you.